ಹಾಂ.
ನಮ್ಮ ಜೊತೆ ರಘುಪ್ರಿಯರಿದ್ದಾರೆ. ನಮ್ಮ ತೊಗರಿ ನಾಡಿಗೆ ಅವರಿಗೆ ಸ್ವಾಗತ ಕೊಡ್ತೇನೆ. ರಘು ಅವರೇ, ಹಾಸ್ಯ ಅಂದ್ರೆ ಏನು?
ಹಾಸ್ಯ ಅಂದ್ರೆ ಏನಂತಂದ್ರೆ, ಎಷ್ಟೇ ಕಷ್ಟ ಇದ್ರೂ ಜನಗಳು ಮುಂದೆ ನಗೋದು, ಇನ್ನೊಬ್ಬರಿಗಾಗಿ ಬದುಕೋದು, ಇನ್ನೊಬ್ಬರಿಗೆಲ್ಲ ಸಂತೋಷ ಕೊಡೋದಕ್ಕೆ ಹಾಸ್ಯ ಅಂತಾರೆ ಸರ್.
ನೀವು ಮಾಡಿದಂಥ ಅನೇಕ ಹಾಸ್ಯಗಳು ನಿಮ್ಮ ಸ್ವಂತ ಹೆಂಡತಿಯ ಜೊತೆ, ಏನನ್ನಿಸ್ತದೆ?
ತುಂಬ ಖುಷಿ ಆಯ್ತದೆ. ಯಾಕಂದ್ರೆ ಇವತ್ತಿನ ಈ ಒಂದು ಬಿಜಿ ಸಂದರ್ಭದಲ್ಲಿ ಯಾರಿಗೂ ಹೆಂಡತಿ ಜೊತೆ ಆಗಲಿ, ತಮ್ಮ ತಮ್ಮ ಸಂಬಂಧಗಳ ಜೊತೆ ಸಮಯ ಕಳೀಲಿಕ್ಕೆ ಟೈಮ್ ಇಲ್ಲ. ಆದರೂ ನನ್ನ ಹೆಂಡತಿ ಒಂದು ಸರ್ಕಾರಿ ಹುದ್ದೆಯಲ್ಲಿದ್ದರು, ನಾವು ಒಂದು ಒಂದು ಕೆಲಸದಲ್ಲಿದ್ದರೂ ಕೂಡ ನಾವು ನಮಗಾಗಿ, ನಮ್ಮ ಜನರಿಗಾಗಿ ಸ್ವಲ್ಪ ಟೈಮ್ ತೆಗೆದು ಎಂಜಾಯ್ ಮಾಡ್ತೀವಲ್ಲ ಅನ್ನೋ ಖುಷಿ ಭಾಳ ಅದ ಸರ್.
ಸಿನಿಮಾ ನಟರು ಮುಖ್ಯನಾ, ಹಾಸ್ಯ ಕಲಾವಿದರು ಮುಖ್ಯ?
ನನಗೆ ಅನ್ಸಿದ ಮಟ್ಟಿಗೆ ನಮ್ಮ ನಾಡಿಗೆ, ನಮ್ಮ ಒಂದು ನುಡಿಗೆ, ನಮ್ಮ ಕನ್ನಡಕ್ಕಾಗಿ ದುಡಿಯೋರು ಕಲಾವಿದರು ಯಾರೇ ಆಗಲಿದ್ರು ಅವರೆಲ್ಲ ನಮ್ಮ ತಲೆ ಮೇಲೆ.
ಬೀದರ್ ಕರ್ನಾಟಕದ ಕಿರೀಟ. ಬೀದರ್ ಹೊರತುಪಡಿಸಿದರೆ ಕಲಬುರಗಿ ಬಗ್ಗೆ ನಿಮ್ಮ ಅನಿಸಿಕೆ?
ನಾನು ಈಗಲೇ ವೇದಿಕೆ ಮೇಲೆ ಮಾತಾಡಿದ್ರು ನೀವು ನೋಡಿರ್ಬೇಕು. ನನಗೆ ಭಾಳ ಜನ ಕೇಳ್ತಾರೆ, ಇದು ಪ್ರಶ್ನೆ ಕೇಳಿ ನೀವು ತುಂಬ ಒಳ್ಳೆ ಕೆಲಸ ಮಾಡಿರಿ. ನಂಗೆ ಕಮೆಂಟಲ್ಲೆಲ್ಲ ಕೇಳ್ತಿರ್ತಾರೆ, ನೀನು ನಮ್ಮ ಬೀದರ್ ಅಂತ ಬರೀತಿ, ಮತ್ತು ಸೆಕೆಂಡ್ ಕಲಬುರಗಿ ಅಂತ ಬರೀತಿ, ನಮ್ದೆಲ್ಲ ಯಾಕೆ ಬರಲ್ಲ ಅಂದ್ರೆ ಇಡೀ ಕರ್ನಾಟಕ ಇಳಿಸೋಟ್ ಶಕ್ತಿ ನನ್ನ ಬಳಿ ಇಲ್ಲ. ಹಾಗಾಗಿ ನಾನು ಕಲಬುರಗಿ ಈ ಮೊದಲು ನಮ್ಮ ಬೀದರ್ ಅಂತ ಹೇಳಿದಾಗ ನಾನು ನಮ್ಮ ಬೀದರ್ ನಮ್ಮ ಪಪ್ಪ, ನಮ್ಮ ತಂದೆ ಅಂತ ಹೇಳ್ತೀನಿ. ಮತ್ತು ಗುಲ್ಬರ್ಗ ಏನಾಗ್ಬೇಕು ನಿನಗೆ ಅಂತಂತಂದ್ರೆ ನಮ್ಮ ಕಲಬುರಗಿ ಜನರಿಗೆ ವಿಶೇಷವಾಗಿ ಹೇಳ್ತಾ ಇದ್ದೀನಿ. ಕಲಬುರಗಿ ನನಗೆ ಏನಾಗಬೇಕಂದ್ರೆ ನಮ್ಮ ದೊಡ್ಡ ಪಪ್ಪ ಆಗಬೇಕು ಅಂತ ಹೇಳ್ತೀನಿ ನಾನು. ನನ್ನ ಹೃದಯದಿಂದ ನಾನು ಬೆಂಗಳೂರಲ್ಲಿ ಕೂಡ ಪುನೀತ್ ರಾಜ್ಕುಮಾರ್ ಸಮಾಧಿ ಹತ್ರ ಕೂಡ ನಾನು ಈ ಮಾತು ಹೇಳಿದ್ದೀನಿ ಯಾರಿಗೋ ಗುಲ್ಬರ್ಗದವರಿಗೆ. ನಂಗೆ ಕಲಬುರಗಿ ಅಂದರೆ ತುಂಬ ಇಷ್ಟ. ಕಲಬುರಗಿ ಜನರ ಪ್ರೀತಿ ನಾನು ಒಂದು 10 ಜನ್ಮ ಎತ್ತು ಬಂದರೂ ಅವ್ರ ಋಣ ತೀರ್ಸ್ಲಿಕ್ಕಾಗೋದಿಲ್ಲ.
ರಘು ಅವರೇ, ವೈಯಕ್ತಿಕ ಜೀವನ ಬೇರೆ, ಹಾಸ್ಯ ಜೀವನವೇ ಬೇರೆ. ಇದಕ್ಕಿಂತ ಮುಂಚೆ ತಾವು ವೈಯಕ್ತಿಕ ಜೀವನದಲ್ಲಿದ್ದೀರಿ. ಹಾಸ್ಯದ ಜೀವನಕ್ಕೆ ಬಂದಾಗ ನೀವು ಕರ್ನಾಟಕದ ಸೆಲೆಬ್ರಿಟೀಸು. ಮೊದಲಿನ ಜೀವನಕ್ಕೂ ಈಗಿನ ಜೀವನಕ್ಕೂ ಬಹಳಷ್ಟು ವ್ಯತ್ಯಾಸ ಇದೆ. ಈಗ ನೀವು ಬಸ್ನಾಗ ಕುಂತ್ರು ಜನ ಸೆಲ್ಫಿ ಕೇಳ್ತಾರೆ, ವಾಕಿಂಗ್ ಹೋದ್ರು ಸೆಲ್ಫಿ ಕೇಳ್ತಾರೆ, ಮೋಸ್ಟ್ ಪ್ರೊಬೆಬ್ಲಿ ಟಾಯ್ಲೆಟ್ ಮುಂದೆ ಹೋಗೋದು ಬಿಟ್ರೆ ಎಲ್ಲಕ್ಕೂ ಸೆಲ್ಫಿ ಕೇಳ್ತಾರೆ. ಏನ್ ಅನಿಸ್ತದೆ ನಿಮಗೆ?
ತುಂಬ ಖುಷಿ ಆಯ್ತು. ಎಲ್ಲೋ ಒಂದು ಕಡೆ ಮೂಲೆಗಿದ್ನ ನಂಗೆ ಜಸ್ಟ್ ನಮ್ಮ ಅಂಗಡಿಯಿಂದ ಆಚೆ ಬಂದ್ರೆ ಒಂದು ಯಾರೂ ಗೊತ್ತಿಡ್ತಿದ್ದಿಲ್ಲ. ಈಗ ಅಂಥದ್ರಲ್ಲಿ ಇಡೀ ಕರ್ನಾಟಕದಲ್ಲಿ, ಅದರಲ್ಲಿ ವಿಶೇಷವಾಗಿ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಎಲ್ಲೇ ಹೋಗಲಿ ಅಂತ ಯಾವುದೇ ಒಂದು ಸಣ್ಣ ತಾಂಡಗಳ ಹತ್ರ ಹೋದ್ರು, ನಾನು ನಿನ್ನೆ ಕಲಬುರಗಿ ಡಿಸ್ಟಿಕ್ ಪೂರ್ತಿ ಓಡಾಡಿದ್ದೀನಿ, ಚಿಂಚೋಳಿ ತಾಲೂಕು, ಚಂದನ್ಕೇರ ಆ ಕಡೆ ಎಲ್ಲ ಓಡಾಡಿದ್ದೀನಿ. ಎಲ್ಲೇ ಹೋದ್ರು ಒಂದು 4 ಜನ ಆದರೂ ಗುರುತಿಡಿದು ಸೆಲ್ಫಿ ತಗೋತಾರೆ. ಮತ್ತು ನಮ್ಮ ವೈಯಕ್ತಿಕ ಜೀವನ, ನಮ್ಮದು ರಿಯಲ್ ಜೀವನ ಏನಪ್ಪ ಅಂತಂದ್ರೆ ನಾವು ಹಾಸ್ಯಮಯನೇ ನಾವು ಬದುಕ್ತಾ ಇದ್ದೀವಿ ಸರ್. ನಾವು ತುಂಬ ಒಂದು ಕಷ್ಟದಿಂದ ಬದುಕಿರೋರು. ಆದರೆ ನಾವು ಯಾವತ್ತೂ ಯಾರಿಗೂ ಕಷ್ಟ ಹೇಳ್ಕೊಂಡಿಲ್ಲ. ನಮ್ಮ ತಂದೆಯವರಿಂದನೇ ನಮಗೆ ರಕ್ತಗತವಾಗಿ ಒಂದು ಈ ಹಾಸ್ಯ ಕಲೆ ಹುಟ್ಟಿದ. ನಮ್ಮ ತಂದೆಯವರು ಮೊಬೈಲಲ್ಲಿ ತೋರಿಸಿಲ್ಲ, ನಾನು ಮೊಬೈಲಲ್ಲಿ ತೋರಿಸ್ತಾ ಇದ್ದೀನಿ ಅಷ್ಟೇ.
ರಘು ಅವರೇ, ನಮಗೆ ಬಹಳ ಖುಷಿ ವಿಷಯ ಏನಂತಂದ್ರೆ, ನೀವು ಕನ್ನಡವನ್ನು ಹೊರತುಪಡಿಸಿ ಬೇರೆ ಭಾಷೆಯಲ್ಲಿ ಟಿಕ್ಟಾಕು ಅಥವಾ ರೀಲ್ಸ್ ಮಾಡಿಲ್ಲ, ಕನ್ನಡದಲ್ಲೇ ಮಾಡಿದ್ದೀರಿ. ಇಡೀ ಕನ್ನಡ ಜನತೆಯ ಪರವಾಗಿ ತಮಗೆ ಧನ್ಯವಾದ ಸಲ್ಲಿಸ್ತೇನೆ. ಕನ್ನಡ ಭಾಷೆಯ ಬಗ್ಗೆ ನಿಮ್ಗೆ ಏನು ಅನಿಸ್ತದೆ?
ಇದು ನನ್ನ ಕನ್ನಡ ಭಾಷೆ ಅಂತಲ್ಲ, ಇದು ನನ್ನ ಉಸಿರು ಅಂತ ಹೇಳಬೇಕು. ನನಗೊಂದು 1000 ಜನ್ಮ ಇದ್ದರೂ ನಾನು ಕನ್ನಡದಲ್ಲೇ ಹುಟ್ಟಬೇಕು ಅಂತಂತ ಒಂದು ಆಸೆ ಇದೆ. ಅದರಲ್ಲಿ ವಿಶೇಷವಾಗಿ ನನ್ನ ಭಾಷೆ. ಈಗ ಏನಂತಾರೆ, ಬೆಂಗಳೂರು ಕಡೆ ಹೋದಾಗೆಲ್ಲ ಕೆಲವು ಜನ ನನಗೆ ಕೆಟ್ಟದಾಗ ಕಮೆಂಟ್ ಮಾಡ್ತಾರೆ, ಕನ್ನಡ ಕಲಿಯು ಅಂತ. ನನಗೆ ಅನಿಸ್ತಾ ಇದೆ, ನಮ್ಮ ಉತ್ತರ ಕರ್ನಾಟಕ ಭಾಗದವರೇ ನಾವು ಕನ್ನಡ ಉಳಿಸ್ಕೊಂಡು ಬಂದಿರಬೇಕು ಅಂತ. ಎಷ್ಟೇ ಶಾಲೆ ಹುಟ್ಟಲಿ, ನಾನು ನನ್ನ ಭಾಷೆಯಲ್ಲಿ, ನನ್ನ ನೆಲದಲ್ಲಿ, ನನ್ನ ತಾಯಿ ಹೊಟ್ಟೆಯಲ್ಲಿ ಹುಟ್ಟಲಿ ಅಂತ ಬೇಡ್ಕೊಳ್ತೀನಿ ಸರ್.
ಶಾಲೆಯಲ್ಲಿ ತಮಗೆ ಮುಖ್ಯ ಅತಿಥಿಗಳು ಕರೆಸಿದ್ರೆ ಮಕ್ಕಳಲ್ಲಿ ಹಾಸ್ಯ ತುಂಬುವುದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಈಗ ಮಕ್ಕಳಿಗೆಲ್ಲ ಈ ಒಂದು ಸಂದರ್ಭದಲ್ಲಿ ಮಕ್ಕಳ ಮೇಲೆ ಬಹಳಷ್ಟು ಟೆನ್ಷನ್ ಅದ ಸರ್. ಆಗ ನಾವೆಲ್ಲ ಶಾಲೆಗೆ ಹೋಗುವಾಗ ಏನಿದ್ದಿಲ್ಲ, ಒಂದು ಬ್ಯಾಗು, ಮಾಸ್ಟರ್ ಎರಡು ಹೊಡಿತಿರು, ಎರಡು ಅಕ್ಷರ ತಲೆಗೆ ಹಾಕಿ ಕಳಿಸ್ತಿರು. ಆದರೆ ಇವತ್ತಿನ ಮಕ್ಕಳಿಗೆ ಬೆನ್ನಿಗೆ ಟೆನ್ಷನ್ ಹಾಕಿ ಕಳಿಸ್ಲತ್ತಾರ, ಸಾಕಷ್ಟು ಇಂತಿಂಥ ಮೂಟೆಗಳು ಹಾಕಿ ಕಳಿಸ್ತಾರ. ನಮಗೆ ಏನೂ ಸಿಗ್ತಿದ್ದಿಲ್ಲ ಅವಾಗೆಲ್ಲ, ಶಾಲೆಗೆ ಫ್ರೀ ಕೊಡ್ತಿರು, ಎರಡು ಅಕ್ಷರ ಎರಡು ಪೆಟ್ಟು ತಿಂದು ಬರ್ತಿದ್ದೆವು. ಆದರೆ ಈಗಿನ ಮಕ್ಕಳಿಗೆ ಆಗಲೇ ಶುಗರು, ಹಾರ್ಟ್ ಅಟ್ಯಾಕು ಅವೆಲ್ಲ ಸಣ್ಣ ಮಕ್ಕಳಿಗೆ ಹುಟ್ಟಿನ ಖುಷಿಗೆ ಶುಗರ್ ಇರ್ಲತ್ತದ. ಹಾಗಾಗಿ ನನ್ನ ರಿಕ್ವೆಸ್ಟ್ ಏನಪ್ಪ ಅಂದ್ರೆ, ಪ್ರತಿ ಶಾಲೆಯಲ್ಲೂ ಒಂದು ಪಠ್ಯದ ಮುಖಾಂತರ ಒಂದು 15 ನಿಮಿಷ ಒಂದು ಹಾಸ್ಯ ಕಲೆ, ಒಂದು ಹಾಸ್ಯದ ಒಂದು ವಾತಾವರಣವನ್ನು ಆ ಸ್ಕೂಲ್ಗಳಲ್ಲಿ ಮಾಡಬೇಕು ಅನ್ನೋ ಒಂದು ಆಸೆ ಇದೆ ಸರ್.
ಸೊ ನಿಮಗೆ ಕೊನೆಯ ಪ್ರಶ್ನೆ, ನಾನು ನಿಮ್ಮ ಜೊತೆ ಮೆರವಣಿಗೆ ಬರುವಾಗ ಒಂದು ಸಣ್ಣ ವಿಷಯ ಕೇಳಿದೆ, ತಾವೇನೋ ಮತ್ತೆ ತಂದೆ ಆಗ್ತಾ ಇದ್ದೀರಾ ಅಂತ ಹೇಳಿ.
ಇಲ್ಲ ಸರ್, ತಂದೆ ಆಗ್ತಾ ಇಲ್ಲ, ತಂದೆ ಆಗಿದ್ದೀನಿ. ಇದಕ್ಕೆ ತಂದೆ ಆಗ್ತಾ ಇಲ್ಲ. ನನಗೆ ಸುಮಾರು 12 ವರ್ಷದಿಂದ ಮಕ್ಕಳು ಇದ್ದಿಲ್ಲ ಸರ್. ನನ್ನ ಮದುವೆ ಆಗಿ ಇವತ್ತು 13ನೇ ವರ್ಷ ಅದ. ನನಗೆ ಒಂದು ತುಂಬ ಸುಂದರವಾದ ಮಗ ಹುಟ್ಟಿದ್ದಾನೆ. ಅವನು 19ನೇ ತಾರೀಕು ಅವನ ತೊಟ್ಟಿಲ ಕಾರ್ಯಕ್ರಮ ಕೂಡ ನಾನು ಇಟ್ಕೊಂಡಿದ್ದೇನೆ. ನನ್ನ ಜೀವನದ ಒಂದು ಆಸೆ ಇತ್ತು, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಸರ್ ಅವರನ್ನು ಭೇಟಿ ಮಾಡಬೇಕು, ನನಗೆ ಮಕ್ಕಳಾದಾಗ ಅವ್ರ ಕೈಯಿಂದನೇ ನಾಮಕರಣ ಮಾಡಿಸ್ಬೇಕು ಅಂತ. ಆದರೆ ಅದು ನನ್ನ ಹಣೆ ಬರದಲ್ಲಿಲ್ಲ. ಹಾಗಾಗಿ ಪುನೀತ್ ರಾಜ್ಕುಮಾರ್ ಸರ್ ಅವರನ್ನು ಎತ್ತಿ ಆಡಿಸಿರ್ತಕ್ಕಂಥ ಅವರ ತಂದೆಯ ರೂಪಿಯಾಗಿರುವಂಥ ನಮ್ಮ ಡಾಕ್ಟರ್ ಶಿವಣ್ಣ ಅವರ ಮನೆಗೆ ಹೋಗಿ ಅವ್ರ ಹತ್ರ ನಾವು ನಮ್ಮ ಮಗನ ನಾಮಕರಣ ಕೂಡ ಮಾಡ್ಕೊಂಡು ಬಂದಿದ್ದೀವಿ. ತುಂಬ ಪ್ರೀತಿಯಿಂದ ನಮಗೆ ನೋಡ್ಕೊಂಡಿದ್ದಾರೆ. ಯಾರಾದರೂ ಅದಕ್ಕೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಸರ್ ಅವ್ರು ಹೇಳ್ತಾ ಇದ್ರು, ಅಭಿಮಾನಿ ದೇವರುಗಳಂತ. ಅವ್ರು ನಿಜವಾಗ್ಲೂ ದೇವರ ಥರ ನೋಡ್ತಾರೆ ಅಭಿಮಾನಿಗಳಿಗೆ. ನನಗೆ ಮನೆಗೆ ಕರ್ಕೊಂಡು ಹೋಗಿ ಕೂಡಿಸಿ ನನ್ನ ಮಗನ ಜೊತೆ ಸಪ್ರೇಟ್ ಫೋಟೋ ತಗೊಂಡು ನನ್ನ ಮಗನಿಗೆ 10,500 ರೂಪಾಯಿ ಕೈಯಲ್ಲಿ ಕೊಟ್ಟು ಒಳ್ಳೇದಾಗಲಿ ಅಂತೇಳಿ ನಮ್ಗೆ ಆಶೀರ್ವಾದ ಮಾಡಿ ಕಳಿಸಿದ್ದಾರೆ. ನಾನು ಈ ಒಂದು ನಮ್ಮ ಮೀಡಿಯಾ ಮುಖಾಂತರ ನಮ್ಮ ಶಿವಣ್ಣವ್ರಿಗೆ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೀನಿ.
ಕೊನೆಯ ಪ್ರಶ್ನೆ, ಫೇಸ್ಬುಕ್ನಲ್ಲಿ ಎಷ್ಟು ಜನ ವ್ಯೂವರ್ಸ್ ಇದ್ದಾರೆ?
ನನಗೆ ಸರ್ ರೀಸೆಂಟ್ಲಿ ಒಂದು 6 ತಿಂಗಳು ಸುಮಾರು ಇಲ್ಲಂದ್ರೆ ಮಿಲಿಯನ್ದಾಗ ಮಾಡ್ತಾರೆ ಸರ್. ಫಾಲೋವರ್ಸ್ ಭಾಳ ಕಮ್ಮಿ ಇದ್ದಾರೆ, ಫಾಲೋವರ್ಸ್ ಭಾಳ ಕಮ್ಮಿ ಇದ್ದಾರೆ. ನಮ್ಮ ತಾಯಿ, ನನ್ನ ಹೆಂಡತಿ ಮತ್ತು ನಾನು ವಿಡಿಯೋ ಮಾಡಿದೆ ಅಂದ್ರೆ ಒಂದು 2 ದಿನದಾಗ 2.5 ಮಿಲಿಯನ್, 1.5 ಮಿಲಿಯನ್ ನೋಡ್ತಾವ. ನಾನು ನನ್ನ ಹೆಂಡತಿ ಮಾಡಿದ್ದು ನಿನ್ನೆ ಹಾಕಿದೆ ವಿಡಿಯೋ, ನಾ ಗುಲ್ಬರ್ಗಕ್ಕೆ ಬರಸ್ತನ 6 ಲಕ್ಷ ಜನ ನೋಡ್ಯಾರ ಸರ್.
ಓಕೆ, ಕೆಂಪು ನಾಡಿನಿಂದ ಬಂದಂತ ತಾವು ಕಪ್ಪು ನಾಡಿಗೆ ಬಂದಿದ್ದೀರಿ. ಕೆಂಪು ನಾಡು ಬೀದರ್, ಕಪ್ಪು ನಾಡು ಕಲಬುರಗಿ, ಇವೆರಡರ ನಂಟು ಹಾಲು ಜೇನಾಗಿ ಇರಲಿ ಅಂತೇಳಿ ಆಶಿಸ್ತೇನೆ.
ಅದಕ್ಕೆ ಹೇಳ್ದಲ್ಲ ಸರ್, ಇದು ತಂದೆ ಮತ್ತು ದೊಡ್ಡ ತಂದೆ, ಅಪ್ಪ ದೊಡ್ಡಪ್ಪದ ಒಂದು ಸಂಬಂಧ. ಹೆಂಗಪ್ಪ ಅಂತಂದ್ರೆ ಕಲಬುರಗಿ ಜಿಲ್ಲೆ ದೊಡ್ಡದು. ಈಗ ಎಲ್ಲೇ ಒಂದು ಮನೆಗೆ ಹೋದಪ್ಪ ಅಂದ್ರೆ ಅಪ್ಪಗೆ ಭಾಳ ಹೆದರ್ತೇವೆ, ಅಪ್ಪಗೆ ಭಾಳ ಭಾಳ ಹೆದರ್ತೇವೆ ಅಂತ ಇವ್ರ ಅಪ್ಪರ ಅಂತ ಇಟ್ಕೊರಿ, ಇವ್ರಿಗೆ ಹೆದರ್ಲತ್ತಿದೇವು. ಖರೆ ದೊಡ್ಡಪ್ಪ ಅಂತಂದ್ರೆ ಅವ್ರ ಅಪ್ಪ ಬಿ ಹಂಚ್ಬೇಕು, ನಾ ಬಿ ಹಂಚ್ಬೇಕು. ಹಂಗ ಕಲಬುರಗಿ ನನಗೆ ಯಾವಾಗಲೂ ದೊಡ್ಡಪ್ಪ ಆಗಿರ್ತದೆ ಅಂತೇಳಿ ಹೇಳ್ತೀನಿ ಸರ್.
ಇದು ಚಲೋ ಆಯ್ತು ಅಂತ ಅನಿಸ್ತದೆ ನನಗೆ.